ಭೈರವೇಶ್ವರ ಸ್ಕೂಲ್ನಲ್ಲಿ ಹಿಂದಿ ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ ಸತತ ಮೂವತ್ತು ವರ್ಷಗಳ ಸುದೀರ್ಘ ಅನುಭವ ಹೊಂದಿರುವ ಶ್ರೀಯುತರಿಗೆ ಕನ್ನಡ ಸಾಹಿತ್ಯ ಪರಿಷತ್, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಇತರ ಸಾಮಾಜಿಕ ಸಂಸ್ಥೆಗಳಿಂದ ಅನೇಕ ಪ್ರಶಸ್ತಿಗಳು ಲಭಿಸಿರುತ್ತವೆ. ಶಾಲೆಯ ಶ್ರೇಯೋಭಿವೃದ್ಧಿ, ದೀನ ದಲಿತ ಮಕ್ಕಳ ಸೇವೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಇವರ ಸೇವೆಯನ್ನು ಪರಿಗಣಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಪರಣ್ಣ ಡಿಸಿ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ರಾಮಕೃಷ್ಣಪ್ಪ ಎಂ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶಿಡ್ಲಘಟ್ಟ ತಾಲೂಕು. ಶ್ರೀ ರಾಮಕೃಷ್ಣಪ್ಪ ಎಂ ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಶ್ರೀ ರಾಮಕೃಷ್ಣಪ್ಪ ಎಂ ರವರು ಹೊಸಕೋಟೆಯಲ್ಲಿ ಶ್ರೀಮತಿ ವೀರಮ್ಮ ಮತ್ತು ಶ್ರೀ ಮುನಿಯಪ್ಪರವರ ಉದರದಲ್ಲಿ ಜನಿಸಿ ಟಿಸಿಎಚ್ ಬಿಎ ವ್ಯಾಸಂಗ ಮಾಡಿ ಸದ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಶಿಕ್ಷಣ ಸೇವೆಯಲ್ಲಿ ಇಪ್ಪತ್ತಾರು ವರ್ಷಗಳ ಸುದೀರ್ಘ ಅನುಭವ ಮತ್ತು ಸೇವೆಯನ್ನು ಗಮನಿಸಿ ಭಾರತ ಸೇವಾದಳದಿಂದ ಅಧಿನಾಯಕ ಪ್ರಶಸ್ತಿ, ಜಿಲ್ಲಾ ಅತ್ಯುತ್ತಮ ಬಿಎಲ್ಒ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು. ಶ್ರೀಯುತರ ಪಠ್ಯೇತರ ಚಟುವಟಿಕೆಗಳು, ವಿದ್ಯಾರ್ಥಿಗಳಿಗೆ ನೆಚ್ಚಿನ ಗುರುವಾಗಿ ಸೇವೆ ಸಲ್ಲಿಸುತ್ತಿರುವುದನ್ನು ಪರಿಗಣಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಇಲ್ಲ ನೋಡಿ ಸರ್, ಇಲ್ಲ ನೋಡಿ, ಮುಂದೆ ಬನ್ನಿ ಸರ್. ಇಲ್ಲ ನೋಡಿ, ರೆಡಿ ಸರ್, ರೆಡಿ, ಹೊಡೀರಿ ಹೊಡೀರಿ.
ಶ್ರೀ ಪರಣ್ಣ ಡಿಸಿ ರವರಿಗೆ ಧನ್ಯವಾದಗಳು.
ಇಲ್ಲ ಇಲ್ಲ ನೋಡಿ ಸರ್.
ಸಾರಿ, ರಾಮಕೃಷ್ಣಪ್ಪ ಎಂ ರವರಿಗೆ ಧನ್ಯವಾದಗಳು. Shri Vijay Kumar M, Little Flower High School, Bengaluru. Shri Vijay Kumar M, Little Flower High School, Bengaluru ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್. ಶ್ರೀ ವಿಜಯ್ ಕುಮಾರ್ ರವರು ಶ್ರೀಮತಿ ಎಂ ಜಯಲಕ್ಷ್ಮಿ ಮತ್ತು ಶ್ರೀ ಎನ್ ಟಿ ಮುನಿರತ್ನರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಎಂಎಸ್ಸಿ ಬಿಎ ವ್ಯಾಸಂಗ ಮುಗಿಸಿ ಲಿಟಲ್ ಫ್ಲವರ್ ಹೈಸ್ಕೂಲ್ನಲ್ಲಿ ಗಣಿತ ಮತ್ತು ಭೌತಶಾಸ್ತ್ರ ಶಿಕ್ಷಕರಾಗಿ ಹದಿನೈದು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದು, ಇವರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ದೊರಕಿದ್ದು, ಪ್ರತಿ ವರ್ಷ ವಿದ್ಯಾರ್ಥಿಯ ಫಲಿತಾಂಶಗಳು ಅತ್ಯುತ್ತಮಗೊಳಿಸುವ ಪ್ರಯತ್ನ, ಶಿಕ್ಷಣದ ಜವಾಬ್ದಾರಿಯನ್ನು ಮಕ್ಕಳಿಗೆ ನೀಡುವಲ್ಲಿ ಇರುವ ಪ್ರಾಮಾಣಿಕ ಪ್ರಯತ್ನವನ್ನು ಪರಿಗಣಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಈ ಸಂದರ್ಭದಲ್ಲಿ ಗೌರವಿಸಲಾಗುತ್ತಿದೆ.
ಬನ್ನಿ ಸರ್, ಹಾಗೆ ಹತ್ರ ಬನ್ನಿ. ನೋಡಿ ಸರ್, ಹಾಗೆ ರೀ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಶ್ರೀ ವಿಜಯ್ ಕುಮಾರ್ ಎಂ ರವರಿಗೆ ಧನ್ಯವಾದಗಳು.
ಹಾಗೆ ರೀ.
ಮುಂದಿನ ಶಿಕ್ಷಕರು Shrimati Geetha N, Kishan high school, Bengaluru. Shrimati Geetha N ರವರು, ಕಿಶನ್ ಹೈಸ್ಕೂಲ್, ಬೆಂಗಳೂರು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಮೇಡಮ್. ಮುಂದಿನ ಶಿಕ್ಷಕರು ರೆಡಿಯಾಗಿ ನೂರ್ ಜಹಾನ್ಜಿ.
ಶ್ರೀಮತಿ ಗೀತಾ ಎನ್ ರವರು ಶ್ರೀಮತಿ ಲಲಿತಾ ಟಿ ಮತ್ತು ಶ್ರೀ ನರಸಿಂಹಯ್ಯರವರ ಸುಪುತ್ರಿಯಾಗಿ ಮೈಸೂರಿನಲ್ಲಿ ಜನಿಸಿ ಬಿಎಸ್ಎಸ್ಸಿ ವ್ಯಾಸಂಗ ಮುಗಿಸಿ ಕಿಶನ್ ಹೈಸ್ಕೂಲ್ನ ಮುಖ್ಯೋಪಾಧ್ಯಾಯರಾಗಿ ಮೂವತ್ತೇಳು ವರ್ಷಗಳ ಸುದೀರ್ಘ ಸೇವಾ ಅನುಭವ, ಮಧ್ಯಮ ವರ್ಗ ಮತ್ತು ಬಡ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಸಹಾಯ, ಸಾಮಾಜಿಕ ಮತ್ತು ಶಿಕ್ಷಣ ಕ್ಷೇತ್ರದ ಸೇವೆಗಾಗಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ ಹಾಗೆ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಶ್ರೀಮತಿ ಗೀತಾ ಎನ್ ರವರಿಗೆ ಧನ್ಯವಾದಗಳು. ಡಾಕ್ಟರ್ ನೂರ್ ಜಾನ್ ಜಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೆಂಗಳೂರು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಮೇಡಮ್. ಮುಂದಿನ ಶಿಕ್ಷಕರು ಶ್ರೀ ಬಸಪ್ಪ ಎಂ ಖಾದರ್, ದಯವಿಟ್ಟು ರೆಡಿಯಾಗಿರಿ. ಶ್ರೀ ಬಸಪ್ಪ ಎಂ ಮಾದರ್, ದಯವಿಟ್ಟು ರೆಡಿಯಾಗಿರಿ ಸರ್.
ಡಾಕ್ಟರ್ ನೂರ್ ಜಾನ್ ಜಿ ರವರು ಗೌಸ್ ಮೊಹಿಯುದ್ದೀನ್ ಮತ್ತು ಜೈ ಬುನ್ನಿಸಾರವರ ಪುತ್ರಿಯಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಜನಿಸಿ ಎಂಎ ವಿದ್ಯಾಭ್ಯಾಸ ಮುಗಿಸಿ ಹಲವಾರು ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮತ್ತು ಹಿಂದಿ ವಿಷಯವನ್ನು ಬೋಧನೆ ಮಾಡುತ್ತಾ ಇಂಗ್ಲಿಷ್ ವಿಷಯವನ್ನು ಮಕ್ಕಳಲ್ಲಿ ಕಲಿಸುವುದರ ಜೊತೆಗೆ ಸಂಗೀತದಲ್ಲಿ ಭಾವಗೀತೆ, ಜನಪದ ಗೀತೆ, ಕೋಲಾಟಗಳನ್ನು ಕಲಿಸುತ್ತಿದ್ದಾರೆ. ಇದರ ಜೊತೆಗೆ ರೋಟರಿ ಕೆಂಗೇರಿ ಉಪನಗರದಲ್ಲಿ ಚೇರ್ಪರ್ಸನ್ ಆಗಿ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದಿಂದ ಜಿಲ್ಲಾ ಖಜಾಂಚಿಯಾಗಿ ಕರ್ತವ್ಯ ನಿರ್ವಹಿಸುವುದರ ಜೊತೆಗೆ ಶ್ರೀಯುತರ ಸಮಾಜ ಸೇವೆ ಹಾಗೂ ಶಿಕ್ಷಣ ಕ್ಷೇತ್ರದ ಸಾಧನೆಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಡಾಕ್ಟರ್ ನೂರ್ ಜಾನ್ ಜಿ ರವರಿಗೆ ಧನ್ಯವಾದಗಳು. Shri Basappa M Madar, National High School, Bengaluru, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್. ಮುಂದಿನ ಶಿಕ್ಷಕರು ಶ್ರೀಮತಿ ಭಾರತಿ ಕೇದಾರಿ ನಲ್ವಾಡೆ, ದಯವಿಟ್ಟು ರೆಡಿಯಾಗಿರಿ ಮ್ಯಾಮ್.
ಶ್ರೀ ಬಸಪ್ಪ ಎಂ ಮಾದರ್ ರವರು ಶ್ರೀಮತಿ ಶಾಂತಮ್ಮ ಮತ್ತು ಶ್ರೀ ಮರಿಯಪ್ಪರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಧೂಳಿಕೊಪ್ಪ ಗ್ರಾಮ, ಬ್ಯಾಡಗಿ ತಾಲೂಕಾ, ಹಾವೇರಿ ಜಿಲ್ಲೆಯಲ್ಲಿ ಜನಿಸಿ ಡಿಎಂಎಸ್ಸಿ ಎಎಂ ಚಿತ್ರಕಲೆ ವಿಭಾಗದಲ್ಲಿ ವ್ಯಾಸಂಗ ಮುಗಿಸಿ ನ್ಯಾಷನಲ್ ಹೈಸ್ಕೂಲ್ ಬಸವನಗುಡಿ ಬೆಂಗಳೂರಿನಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಇಪ್ಪತ್ತೆಂಟು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ ಗಾಂಧಿ ಸ್ಮಾರಕ ಪ್ರಶಸ್ತಿ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಜಿಲ್ಲಾ ಪ್ರಶಸ್ತಿ ಹಾಗೂ ತಾಲೂಕಾ ಪ್ರಶಸ್ತಿಗಳು ಲಭಿಸಿದ್ದು, ಪ್ರಸ್ತುತ ಬೆಂಗಳೂರು ದಕ್ಷಿಣ ಚಿತ್ರಕಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಶ್ರೀಯುತರ ಸೇವೆ, ಸಾಮಾಜಿಕ ಕಳಕಳಿಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಶ್ರೀ ಬಸಪ್ಪ ಎಂ ಮಾದರ್ ರವರಿಗೆ ಧನ್ಯವಾದಗಳು.
ಬನ್ನಿ ಹತ್ರ ಬನ್ನಿ ಸರ್.
ಮುಂದಿನ ಶಿಕ್ಷಕರು ಶ್ರೀಮತಿ ಭಾರತಿ ಕೇದಾರಿ ನಲ್ವಾಡೆ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಶಿರಸಿ ತಾಲೂಕು.
ರೆಡಿ. ನೋಡಿ ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇರಿ ಸರ್, ಇರಿ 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 ಇರಿ. Ready, thank you. ಕೈ ಮಾಡಿ, ಆ ಕೈ ಮಾಡಿ.
ಶ್ರೀಮತಿ ಭಾರತಿ ಕೇದಾರಿ ನಲವಾಡೆ ಇವರು ಮೂಲತಃ ಬೆಳಗಾವಿ ಜಿಲ್ಲೆ ಚನ್ನಮ್ಮನ ಕಿತ್ತೂರಿನವರಾಗಿದ್ದು, ತಂದೆ ಕೇದಾರಿ, ತಾಯಿ ತಾರಾಮತಿಯವರ ಸುಪುತ್ರಿಯಾಗಿ ಬಿಎ ಶಿಕ್ಷಣ ಪಡೆದು ಇಂಗ್ಲಿಷ್ ಶಿಕ್ಷಕರಾಗಿ, ಸರ್ಕಾರಿ ಶಿಕ್ಷಕಿಯಾಗಿ, ಪ್ರಭಾರ ಮುಖ್ಯೋಪಾಧ್ಯಾಯರಾಗಿ ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿದ್ದಾರೆ. ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕಿ, ಡಾಕ್ಟರ್ ಕಮಲಾ ಹಂಪನ ಪ್ರಶಸ್ತಿ, ಗುರುಭೂಷಣ ಮತ್ತು ಸಾವಿತ್ರಿಬಾಯಿ ಫುಲೆಯಂತಹ ಪ್ರಶಸ್ತಿಗಳನ್ನು ಪಡೆದು ವೃತ್ತಿರಂಗದಲ್ಲಿ ಇಪ್ಪತ್ತು ವರ್ಷಗಳ ಸೇವೆ ನೈಪುಣ್ಯತೆಯನ್ನು ಗಮನಿಸಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಭಾರತಿ ಕೇದಾರಿ ನಲ್ವಾಡೆ ಅವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ನಾಗೇಂದ್ರ ಕೆ ಎನ್ ರವರು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ಎಲ್ರಿಗೂ ಊಟ ಅರೇಂಜ್ ಆಗಿದೆ, ಯಾರು ಕೂಡ ಊಟ ಮಾಡದೆ ಹೋಗ್ಬೇಡಿ, ಎಲ್ಲರೂ ಊಟ
ಇಲ್ಲಿ ನೋಡಿ ಮೇಡಮ್, ಇಲ್ಲಿ
ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್.
ಮುಗಿಸ್ಕೊಂಡೇ ಹೋಗಿ. ಸಚಿವರು ಬರ್ತಾ ಇದ್ದಾರೆ, ದಯವಿಟ್ಟು.
ಹಾಗೆ ರೀ, ಹಾಗೆ. ಇಲ್ಲ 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 ಇಲ್ಲ, ಇಲ್ಲಿ ನೋಡಿ ಸರ್.
ಒಂದು ಸೆಕೆಂಡ್.
ಮುಂದಿನ ಶಿಕ್ಷಕರು ಶ್ರೀ ನಾಗೇಂದ್ರ ಕೆ ಎನ್, ಹೆಬ್ಬೂರು ಸರ್ಕಾರಿ ಪ್ರೌಢಶಾಲೆ, ತುಮಕೂರು ತಾಲೂಕು.
ಏ ಪರವಾಗಿಲ್ಲ, ಒಂದು ಸ್ವಲ್ಪ ಬಂಡಿರೋದು ರಿಸಲ್ಟು ಅದು ಹಾಗೆ ಆಗುತ್ತೆ. ಯಾಕಪ್ಪ ಅಂದ್ರೆ ಒಂದ್ರಾಗ ಇಬ್ಬರು ಹೊಡಿತಾ ಇತ್ತು.
ಶ್ರೀ ನಾಗೇಂದ್ರ ಕೆಎನ್ ರವರು ಶ್ರೀಮತಿ ಜಯಮ್ಮ ಮತ್ತು ಶ್ರೀ ನರಸಿಂಹಮೂರ್ತಿಯವರ ಸುಪುತ್ರರಾಗಿ ತುಮಕೂರು ಜಿಲ್ಲೆಯ ಕಾಳೇನಹಳ್ಳಿಯಲ್ಲಿ ಜನಿಸಿ ಎಂಎಸ್ಸಿ ಬಿಎಡ್ ವ್ಯಾಸಂಗ ಮುಗಿಸಿ ಎರಡು ಸಾವಿರದ ಐದರಲ್ಲಿ ಸರ್ಕಾರಿ ಸೇವೆಗೆ ಸೇರಿ ಸರ್ಕಾರಿ ಪ್ರೌಢಶಾಲೆ ಹೆಬ್ಬೂರಿನಲ್ಲಿ ಸತತ ಹತ್ತೊಂಬತ್ತು ವರ್ಷಗಳ ಸುದೀರ್ಘ ಅನುಭವ ಹೊಂದಿರುವ ಶ್ರೀಯುತರಿಗೆ ಗುಬ್ಬಿ ತಾಲೂಕಾ ಮಟ್ಟದಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿ ದೊರೆತಿದ್ದು, ಉತ್ತಮ ಗಣಿತ ಶಿಕ್ಷಕರಾಗಿ, ಪ್ರಭಾರ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತರ ಸೇವೆಯನ್ನು ಪರಿಗಣಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಬನ್ನಿ ಸರ್, ಇಲ್ಲೇ ಸರ್, ರೆಡಿ. ಇಲ್ಲಿ ನೋಡಿ ಸರ್, ಇಲ್ಲಿ
ಶ್ರೀ ನಾಗೇಂದ್ರ ಕೆ ಎನ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು Shri Rakesh R Kashyap, Radiant Global Academy, Bengaluru.
ಹಾಗೆ ಹಾಗೆ ರೀ sir,
Shri Rakesh R Kashyap ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ sir.
ಹಾಗೆ ರೀ, ಹಾಗೆ ರೀ ಸರ್, ಇಲ್ಲಿ.
Okay, thank you sir.
Shri Rakesh R Kashyap ರವರು ಕೆ ರತ್ನಾಕರ ತೀರ್ಥ ಹಾಗೂ ಆರ್ ಜಿ ಮಂಜುಳಾರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಬಿಕಾಂ ಎಂಬಿಎ ವ್ಯಾಸಂಗ ಮಾಡಿ ರೇಡಿಯಂಟ್ ಗ್ಲೋಬಲ್ ಅಕಾಡೆಮಿ ಶಾಲೆಯನ್ನು ಪ್ರಾರಂಭಿಸಿ ಕಡಿಮೆ ಖರ್ಚಿನಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಮಕ್ಕಳ ಬಾಳಿಗೆ ಜ್ಯೋತಿಯಾಗಿರುವ ಶ್ರೀಯುತರ ಸಮಾಜ ಸೇವೆ, ಮಕ್ಕಳ ಕಾಳಜಿಯನ್ನು ಗಮನಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಸರ್ ಬನ್ನಿ, ಹತ್ರ ಬನ್ನಿ.
ಹಾಂ, ಓಕೆ.
ಶ್ರೀ ರಾಕೇಶ್ ಆರ್ ಕಶ್ಯಪ್ ಅವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀಮತಿ ಎ ಎಚ್ ನೇತ್ರಾವತಿ.
ಆಗಿರಿ ಆಗಿರಿ.
ಶ್ರೀಮತಿ ಎ ಎಚ್ ನೇತ್ರಾವತಿ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕುಷ್ಟಗಿ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಮ್ಯಾಮ್.
ಸರ್, ಇಲ್ಲಿ ನೋಡಿ.
ತದನಂತರ ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆ, ದಯವಿಟ್ಟು ರೆಡಿಯಾಗಿರಿ.
ಶ್ರೀ ಪಿ ಎಸ್ ಫಕೀರ್ ಸಾಬ್ರವರು ಸರ್ಕಾರ ಶ್ರೀ ಪಿ ಶ್ರೀಮತಿ ಎ ಎಚ್ ನೇತ್ರಾವತಿರವರು ಶ್ರೀಮತಿ ಸಿ ಟಿ ಉಮಾದೇವಿ ಮತ್ತು ಶ್ರೀ ಎ ಪಿ ಹನುಮಂತಪ್ಪರವರ ಸುಪುತ್ರಿಯಾಗಿ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಅಡನೂರು ಗ್ರಾಮದಲ್ಲಿ ಜನಿಸಿ ಬಿಎಡ್, ಎಂಎ ಬಿಎಡ್ ವ್ಯಾಸಂಗ ಮುಗಿಸಿ ಐದು ವರ್ಷಗಳು ಖಾಸಗಿ ಶಾಲೆಯಲ್ಲಿ, ಎಂಟು ವರ್ಷ ಸರ್ಕಾರಿ ಶಾಲೆಗಳಲ್ಲಿ, ಒಟ್ಟು ಹದಿಮೂರು ವರ್ಷಗಳ ಶಿಕ್ಷಣ ಸೇವೆ. ಸದ್ಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಶಾಲೆಯಲ್ಲಿ ಅತ್ಯುತ್ತಮ ಶಿಕ್ಷಕಿಯಾಗಿ, ಬೋಧನಾ ಕೌಶಲ್ಯದೊಂದಿಗೆ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿ ಕಲೆ, ಸಾಂಸ್ಕೃತಿಕ, ಜನಪದ ಕಲೆಗಳಲ್ಲಿ ಮಕ್ಕಳ ಜೊತೆಗೆ ತೊಡಗಿಸಿಕೊಂಡು ಯಶಸ್ವಿ ಪ್ರಯೋಗ, ಮಕ್ಕಳ ಶಿಕ್ಷಣದ ಬಗ್ಗೆ ಗಮನ ಹರಿಸುವುದು, ಕಲೆ ಸಾಹಿತ್ಯಕ್ಕಾಗಿ ಶ್ರಮ, ಇವರ ಸೇವೆ ಮನೋಭಾವಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Sir ready ready ready.
Shrimati A H ನೇತ್ರಾವತಿರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆ, ಅಂಗನವಾಡಿ ಕೇಂದ್ರ, ಕಲಬುರಗಿ ತಾಲೂಕು.
ನಿಮಿಷ ನಿಮಿಷ, ಇಲ್ಲಿ ನೋಡಿ ಸರ್, ಇಲ್ಲಿ.
ರೆಡಿ.
ಅಶೋಕ್ ಎಸ್ ದಳವಾಯಿ, ದಯವಿಟ್ಟು ರೆಡಿಯಾಗಿ ಸರ್. ಶ್ರೀ ಅಶೋಕ್ ಎಸ್ ದಳವಾಯಿರವರು.
ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆರವರು ಶ್ರೀಮತಿ ಶಾಂತಾಬಾಯಿ ಮತ್ತು ಶ್ರೀ ಆನಂದಪ್ಪರವರ ಸುಪುತ್ರಿಯಾಗಿ ಕಲಬುರಗಿಯಲ್ಲಿ ಜನಿಸಿ ಬಿಎ ಬಿಎಡ್ ಎಂಎಸ್ಡಬ್ಲ್ಯೂ ವಿದ್ಯಾಭ್ಯಾಸ ಮುಗಿಸಿ ಅಂಗನವಾಡಿ ಶಿಕ್ಷಕಿಯಾಗಿ ಹದಿನಾರು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಜ್ಞಾನ ಚಿಗುರು, ಅಕ್ಷರದವ್ವ, ಸಾವಿತ್ರಿಬಾಯಿ ಫುಲೆ, ಕೋವಿಡ್ ವಾರಿಯರ್ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ಇವರ ಅಂಗನವಾಡಿ ಕೇಂದ್ರವು ಜ್ಞಾನ ದೇಗುಲವಾಗಿದ್ದು ಅಕ್ಷರದ ಸವಿರುಚಿ ಕಾಣುವಂತಿದೆ. ಇವರಿಗೆ ಈ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ ಸರ್, ಬನ್ನಿ.
ಮುಂದೆ ಬನ್ನಿ ಸರ್.
ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆರವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಅಸೋ ಅಶೋಕ್ ಎಸ್ ದಳವಾಯಿ, ಕರ್ನಾಟಕ ಪಬ್ಲಿಕ್ ಶಾಲೆ, ಬೆಳಗಾವಿ ತಾಲೂಕು.
ಮುಂದೆ ಬನ್ನಿ, ರೆಡಿ. ಇಲ್ಲಿ ನೋಡಿ ಮೇಡಮ್, ಇರಿ ಇರಿ ಇರಿ. ಹಾಗೆ ರೀ, ಹಾಂ, ಹಾಗೆ ಹಾಗೆ ರೀ, ಹಾಗೆ ರೀ, ಹಾಗೆ ರೀ ಸರ್, ಹಾಗೆ ರೀ.
ಶ್ರೀ ಅಶೋಕ್ ಎಸ್ ದಳವಾಯಿರವರು. ಶ್ರೀ ಚಂದ್ರಶೇಖರ್ ಸಿ, ದಯವಿಟ್ಟು ರೆಡಿ ಆಗಿರಿ ಸರ್.
ಓಕೆ.
ಶ್ರೀ ಚಂದ್ರಶೇಖರ್ ಸಿ ರವರು.
ಶ್ರೀ ಅಶೋಕ್ ದಳವಾಯಿರವರು ಶ್ರೀಮತಿ ದುಂಡವ್ವ ಮತ್ತು ಶಿವಲಿಂಗಪ್ಪನವರ ಉದರದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕೌಜಲಗಿಯಲ್ಲಿ ಜನಿಸಿ ಪಿಸಿಎಚ್ ಬಿಎ ಶಿಕ್ಷಣ ಪಡೆದು ಸದ್ಯ ಕರ್ನಾಟಕ ಪಬ್ಲಿಕ್ ಶಾಲೆ ಕೌಜಲಗಿಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮೊದಲು ಆರು ವರ್ಷ ಪೊಲೀಸ್ ವೃತ್ತಿ ಮಾಡಿ ನಂತರ ಶಿಕ್ಷಕರಾಗಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಶಿಸ್ತು ಕಲಿಸುವ ಸಿಪಾಯಿಯಾಗಿ ಇಪ್ಪತ್ತಾರು ವರ್ಷಗಳ ಸೇವೆ ಮಾಡಿರುತ್ತಾರೆ. ಜನಮೆಚ್ಚಿದ ಶಿಕ್ಷಕ, ನಲಿಕಲಿ ಅತ್ಯುತ್ತಮ ಶಿಕ್ಷಕ, ತಾಲೂಕಾ ಆದರ್ಶ ಶಿಕ್ಷಕ, ಜಿಲ್ಲಾ ಅತ್ಯುತ್ತಮ ಶಿಕ್ಷಕ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಶಿಕ್ಷಕರಾಗಿ ವಿವಿಧ ಶಾಲೆಗಳಲ್ಲಿ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿದ ಮತ್ತು ಸಮಾಜ ಸೇವೆಯನ್ನು ಪರಿಗಣಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ ಸರ್, ಮುಂದೆ ಬನ್ನಿ.
ಶ್ರೀ ಅಶೋಕ್ ಎಸ್ ದಳವಾಯಿರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಚಂದ್ರಶೇಖರ್ ಸಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ, ದೊಡ್ಡಬಳ್ಳಾಪುರ ತಾಲೂಕು. ಶ್ರೀ ವಿಶ್ವನಾಥ್ ಮಲ್ಲಪ್ಪ ಐನಾಪುರ್, ದಯವಿಟ್ಟು ರೆಡಿ ಆಗಿರಿ ಸರ್.
ಶ್ರೀ ಚಂದ್ರಶೇಖರ್ ಸಿರವರು ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಶ್ರೀ ಟಿ ಎಚ್ ಚಲುವಯ್ಯರವರ ಪುತ್ರರತ್ನರಾಗಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನೆಲಮಂಗಲದಲ್ಲಿ ಜನಿಸಿ ಎಂಎ ಬಿಎಡ್ ವ್ಯಾಸಂಗವನ್ನು ಮುಗಿಸಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಚನ್ನದೇವಿ ಅಗ್ರಹಾರ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರಿಗೆ ಜಿಲ್ಲಾ ಉತ್ತಮ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಉತ್ತಮ ಮತಗಟ್ಟೆ ಅಧಿಕಾರಿ, ಕ್ರಿಯಾಶೀಲ ಶಿಕ್ಷಕ ಹಾಗೂ ಹಲವಾರು ಪ್ರಶಂಸನಾ ಪತ್ರಗಳು ಲಭಿಸಿದೆ. ಇವರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ಟ್ಯೂಷನ್ ಮಾಡುತ್ತಾರೆ. ಶಾಲೆಯ ಮಕ್ಕಳಿಗೆ ಉಚಿತ ಸಮವಸ್ತ್ರ, ನೋಟ್ ಪುಸ್ತಕಗಳು, ಕಲಿಕಾ ಸಾಮಗ್ರಿಗಳು, ಕಲಿಕಾ ಉಪಕರಣಗಳನ್ನು ವಿತರಿಸುತ್ತಾರೆ.
ಬನ್ನಿ, ಹತ್ರ ಬನ್ನಿ.
ಶ್ರೀಯುತರ ಮಕ್ಕಳ ಮೇಲಿನ ಕಾಳಜಿ, ಸಾಮಾಜಿಕ ಕಳಕಳಿ, ಮಕ್ಕಳ ಪ್ರೀತಿಯನ್ನು ಗಮನಿಸಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಮೇಡಮ್.
ಶ್ರೀ ಚಂದ್ರಶೇಖರ್ ಸಿ ರವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ವಿಶ್ವನಾಥ್ ಮಲ್ಲಪ್ಪ ಐನಾಪುರ್, ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ, ಬೆಳಗಾವಿ ತಾಲೂಕು.
ಶ್ರೀ ವಿಶ್ವನಾಥ್ ಮಲ್ಲಪ್ಪ ಐನಾಪುರ್ ರವರು ಶ್ರೀಮತಿ ಮಹಾದೇವಿ ಮತ್ತು ಶ್ರೀ ಮಲ್ಲಪ್ಪರವರ ಉದರದಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಪಾರೆಟ್ಟಿ ಗ್ರಾಮದಲ್ಲಿ ಜನಿಸಿ B A, B Ed, M A engineering ವಿದ್ಯಾಭ್ಯಾಸ ಮಾಡಿ ಸರ್ಕಾರಿ ಗಂಡು ಮಕ್ಕಳ ಶಾಲೆ ಚಿಂಚಳ್ಳಿಯಲ್ಲಿ ಇಂಗ್ಲಿಷ್ ಹಾಗೂ ಸಮಾಜ ವಿಜ್ಞಾನದ ಶಿಕ್ಷಕರಾಗಿ ಹತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ.
ಶಾಲೆಯ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ, ಕೋವಿಡ್ ಸಮಯದಲ್ಲಿ ಕೋವಿಡ್ ವಾರಿಯರ್ ಆಗಿ ಸಮಾಜ ಸೇವೆಯನ್ನು ಮಾಡಿರುವ ಶ್ರೀಯುತರಿಗೆ ಜೂನಿಯರ್ ರಿಸರ್ಚ್ ಫೆಲೋ ಎಂಬ ಪ್ರಶಸ್ತಿಯೂ ಕೂಡ ಲಭಿಸಿದೆ. ಶ್ರೀಯುತರ ಈ ಸಾಧನೆಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಬನ್ನಿ, ರೆಡಿ ಸರ್? ಇಲ್ಲಿ ಇಲ್ಲಿ ನೋಡಿ ಸರ್, ಮುಂದೆ ನೋಡಿ, ಮುಂದೆ
ಶ್ರೀ ವಿಶ್ವನಾಥ್ ಮಲ್ಲಪ್ಪ ಐನಾಪುರ್ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಡಿ ಕೆ ರವಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹಿರಿಯೂರು ತಾಲೂಕು.
ಇಲ್ಲಿ ನೋಡಿ, ಮುಂದೆ ಮುಂದೆ
ಶ್ರೀ ಡಿ ಕೆ ರವಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಡಿ ಕೆ ರವಿರವರು ಶ್ರೀಮತಿ ಗೌರಮ್ಮ ಮತ್ತು ಶ್ರೀ ಕುಬೇರಪ್ಪರವರ ಉದರದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಚಿತ್ರದುರ್ಗದಲ್ಲಿ ಜನಿಸಿ ಪಿಯುಸಿ, ಐಟಿಸಿ ವಿದ್ಯಾಭ್ಯಾಸ ಮುಗಿಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಮುದ್ರದಳ್ಳಿ, ಹಿರಿಯೂರು ತಾಲೂಕಾ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಮೂವತ್ತು ವರ್ಷಗಳ ಸುದೀರ್ಘ ಅನುಭವ ಹೊಂದಿರುವ ಶ್ರೀಯುತರಿಗೆ ಜನಮೆಚ್ಚಿದ ಶಿಕ್ಷಕ, ಉತ್ತಮ ಶಾಲಾ ಪ್ರಶಸ್ತಿ, ಕೋವಿಡ್ ವಾರಿಯರ್ ಪ್ರಶಸ್ತಿಗಳು ಲಭಿಸಿದೆ. ಅಲ್ಲದೆ ಬಡ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ವಿತರಣೆ, ಶಾಲಾ ಅಭಿವೃದ್ಧಿಗೆ ಇವರ ಕೊಡುಗೆಯನ್ನು ಗಮನಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಮುಂದೆ ನೋಡಿ, ಇಲ್ಲಿ ನೋಡಿ ಸರ್.
ಶ್ರೀ ಡಿ ಕೆ ರವಿ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀಮತಿ ಭಾರ್ಗವಿ ಕೆಪಿ. ಶ್ರೀಮತಿ ಭಾರ್ಗವಿ ಕೆಪಿ, Kids Cube International School, Bangalore.
ಹಾಗೆ ರೀ, ಹಾಗೆ ರೀ sir.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಮ್ಯಾಮ್.
Thank you.
Shrimati Bhargavi KP ರವರು ಶ್ರೀಮತಿ ಎಸ್ ಆರ್ ಸುನೀತಾ ಪ್ರಸಾದ್ ಮತ್ತು ಶ್ರೀ ಎಸ್ ಪಿ ರಾಮ್ ಪ್ರಸಾದ್ ರವರ ಸುಪುತ್ರಿಯಾಗಿ ಬೆಂಗಳೂರಿನಲ್ಲಿ ಜನಿಸಿ ಬಿಕಾಂ ಪದವೀಧರೆಯಾಗಿ ಕಿಡ್ಸ್ ಕ್ಯೂಬ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಪ್ರಿನ್ಸಿಪಾಲರಾಗಿ ಎಂಟು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ವಿಷನರಿ ಎಜುಕೇಶನ್ ಲೀಡರ್ ಅವಾರ್ಡ್ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಬಂದಿದ್ದು, ಇವರ ಶಿಕ್ಷಣ ಸೇವೆ, ಮಕ್ಕಳ ಮೇಲಿನ ಕಾಳಜಿ ಪರಿಗಣಿಸಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಪೇಟೆ ಪೇಟೆ ಸರ್,
ಶ್ರೀಮತಿ ಭಾರ್ಗವಿ ಕೆಪಿ ರವರಿಗೆ ಧನ್ಯವಾದಗಳು.
ಬನ್ನಿ ಸರ್.
ಶ್ರೀ ಮುರ್ತುಜಾ ಸಾಬ್ ಮುಜಾವರ್, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಯಲಬುರ್ಗಾ ತಾಲೂಕು.
ಎಸ್,
Okay okay
Shri Murtuza Sab Mujawar ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ready ready ready. ಹತ್ರ ಬನ್ನಿ ಸರ್.
ಒಂದೇ ಒಂದು ಸೆಕೆಂಡ್.
ಹಾಗೆ ರೀ, ಹಾಗೆ ರೀ.
ಇಲ್ಲಿ ನೋಡಿ, ಎಲ್ರು ಇಲ್ಲಿ ನೋಡಿ
ಮುಂದಿನ ಶಿಕ್ಷಕರು ಶ್ರೀ ಪ್ರಕಾಶ್ ಕೆ ಎಸ್, ದಯವಿಟ್ಟು ರೆಡಿ ಆಗಿರಿ. ಶ್ರೀ ಪ್ರಕಾಶ್ K S.
Sir, ready.
ಓಕೆ.
ಮುರ್ತುಜಾ ಸಾಬ್ ಮುಜಾವರ್ ರವರು ಶ್ರೀ ರಾಜೇ ಸಾಬ್ ಮತ್ತು ರಜಾಬೀರವರ ಪುತ್ರ ರತ್ನರಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಗದಗ ಜಿಲ್ಲೆಯ ಗಜೇಂದ್ರಗಡದಲ್ಲಿ ಜನಿಸಿ ಬಿಎಡ್, ಎಂಎ, ಬಿಎಡ್ ವ್ಯಾಸಂಗವನ್ನು ಮುಗಿಸಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕರಮುಡಿ ಗ್ರಾಮ, ಯಲಬುರ್ಗಾ ತಾಲೂಕಾ, ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು ಹದಿನೇಳು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ, ಸರ್ಕಾರಿ ಶಾಲೆಗಳಿಗೆ ರಜಾ ಅವಧಿಯಲ್ಲಿ ಗೋಡೆ ಬರಹದೊಂದಿಗೆ ಶೃಂಗಾರ, ನಲಿಕಲಿ ಕೊಠಡಿಗೆ ಫ್ಲೆಕ್ಸ್ ಅಳವಡಿಕೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುವ ಇವರ ಸೇವೆಯನ್ನು ಪರಿಗಣಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ, ಮುಂದೆ ಬನ್ನಿ ಸರ್, ಬನ್ನಿ, ಮುಂದೆ ಬನ್ನಿ.
ಶ್ರೀ ಮುರ್ತುಜಾ ಸಾಬ್ ಮುಜಾವರ್ ರವರಿಗೆ ಧನ್ಯವಾದಗಳು.
ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ಸರ್.
ಮುಂದಿನ ಶಿಕ್ಷಕರು ಶ್ರೀ ಪ್ರಕಾಶ್ ಕೆ ಎಸ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಾಗರ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ನಿಂತ್ಕೊಳ್ಳಿ ಸರ್, ಒಂದು ನಿಮಿಷ ವೇಟ್ ಮಾಡಿ, ಮುಗಿಯೋದಿಲ್ಲ.
ಶ್ರೀಮತಿ ಲತಾ ಆರ್, ದಯವಿಟ್ಟು ರೆಡಿ ಆಗಿರಿ ಮೇಡಮ್. ಶ್ರೀಮತಿ ಲತಾ ಆರ್, ಅಂಗನವಾಡಿ, ಹರಿಶ್ಚಂದ್ರಪುರ.
ಹಾಗೆ ಹಾಗೆ ರೀ, ಹಾಗೆ ರೀ, ನೋಡಿ. ಏ ಗಂಗಾಧರ, ಟಿ ವಿ ಆಫ್ ಆಗೈತೆ.
ಶ್ರೀ ಪ್ರಕಾಶ್ ಕೆಎಸ್ ರವರು ಶ್ರೀಮತಿ ಗೌರಮ್ಮ ಮತ್ತು ಶ್ರೀತನಹಳ್ಳಿ ಸಣ್ಣಪ್ಪರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿ ಪಿಸಿಎಚ್ ಮಾಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಿ ಹೊಸೂರು, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿ ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಅನುಭವ ಪಡೆದಿರುತ್ತಾರೆ.
ನೀನು ಒಳ್ಳೆ ಊರಾಗಿ ಅದೇ ಅಲ್ಲೇ
ಶ್ರೀಯುತರಿಗೆ ರಾಜ್ಯ ಉತ್ತಮ ಶಿಕ್ಷಕ, ಜಿಲ್ಲಾ ಉತ್ತಮ ಶಿಕ್ಷಕ, ಶ್ರೀಮತಿ ಅನಿತಾ ಕೌಲ್ ರವರ ಉತ್ತಮ ಶಿಕ್ಷಕ ಪ್ರಶಸ್ತಿ ಹಾಗೂ ಇನ್ನು ಅನೇಕ ಪ್ರಶಸ್ತಿಗಳು ಲಭಿಸಿದೆ. ಇವರ ಮಕ್ಕಳ ಮೇಲಿನ ಕಾಳಜಿ, ಸಾಮಾಜಿಕ ಸೇವೆಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಸರ್, ಪೇಟ ಪೇಟ.
ಶ್ರೀ ಪ್ರಕಾಶ್ ಕೆ ಎಸ್ ರವರಿಗೆ ಧನ್ಯವಾದಗಳು.
ಬನ್ನಿ ಸರ್, ಹತ್ರ ಬನ್ನಿ.
ಶ್ರೀಮತಿ ಲತಾ ಆರ್, ಅಂಗನವಾಡಿ, ಹರಿಶ್ಚಂದ್ರಪುರ, ವಿರಾಜಪೇಟೆ ತಾಲೂಕು.
ಇಲ್ಲಿ ನೋಡಿ. ಹಾಗೆ ರೀ ಸರ್, ಹಾಗೆ ರೀ, ಹಾಗೆ ರೀ ಸರ್.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಮೇಡಮ್.
ಸರ್ ವೇಟ್ ವೇಟ್, ಇಲ್ಲಿ ನೋಡಿ ಸರ್.
ಶ್ರೀಮತಿ ಲತಾ ಆರ್ ರವರು ಶ್ರೀಮತಿ ಭಾಗ್ಯ ಮತ್ತು ರಾಜ ಶೆಟ್ಟಿಯವರ ಸುಪುತ್ರಿಯಾಗಿ ಹಾಳೆ ಹಂಪಾಪುರ ಕೊಳ್ಳೇಗಾಲದಲ್ಲಿ ಜನಿಸಿ ಸಮಾಜಶಾಸ್ತ್ರದಲ್ಲಿ ಎಂಎ ಪದವಿ ಪಡೆದು ಹತ್ತೊಂಬತ್ತು ವರ್ಷದಿಂದ ಕೊಡಗು ಜಿಲ್ಲೆಯ ಹರಿಶ್ಚಂದ್ರಪುರ ಅಂಗನವಾಡಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಬೆಸ್ಟ್ ಕೊರೋನಾ ವಾರಿಯರ್, ಜ್ಞಾನಚಿಗುರು ಪ್ರಶಸ್ತಿ, ಉತ್ತಮ ಅಂಗನವಾಡಿ ಕಾರ್ಯಕರ್ತೆ ಪ್ರಶಸ್ತಿ, ತಾಲೂಕಾ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ.
ಸರ್ಕಾರಿ ಯೋಜನೆಗಳನ್ನು ಸಾಮಾನ್ಯರಿಗೆ ತಲುಪಿಸುವ ಪ್ರಯತ್ನ, ಚಿಕ್ಕ ಮಕ್ಕಳಿಗೆ ನೂತನವಾಗಿ ಅಕ್ಷರ ಜ್ಞಾನ ಬಿತ್ತುವುದು ಮತ್ತು ಆರೋಗ್ಯ ಸೇವೆಗಳನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ ಹಾಗೆ ಸರ್, ಪೇಟ ಮೇಡಮ್ ಸರ್, ಸ್ವಲ್ಪ ನೀವು ಈ ಕಡೆ ಬನ್ನಿ.
ಶ್ರೀಮತಿ ಲತಾ ಆರ್ ರವರಿಗೆ ಧನ್ಯವಾದಗಳು.
ರೆಡಿ ಸರ್, ಬನ್ನಿ.
ಮುಂದಿನ ಶಿಕ್ಷಕರು ಶ್ರೀ ಎಂ ಮುರುಗೇಶ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕರಟಗಿ ತಾಲೂಕು.
ಎಸ್ ರೆಡಿ ಸರ್. ಇಲ್ಲಿ ನೋಡಿ ಸರ್, ಮುಂದೆ ನೋಡಿ, ಮುಂದೆ.
ಶ್ರೀ ಎಂ ಮುರುಗೇಶ್ ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್.
ವೆಯ್ಟ್ ವೆಯ್ಟ್ ಮಾಡಿ. Thank you.
ಮುಂದಿನ ಶಿಕ್ಷಕರು ಶ್ರೀ ಆರ್ ವೆಂಕಟೇಶ್ವರನ್, ದಯವಿಟ್ಟು ರೆಡಿ ಆಗಿ.
ಮುರುಗೇಶ್ ರವರು ಶ್ರೀಮತಿ ಮಂಜುನಾಥ್ ಎಂ ಮತ್ತು ಶ್ರೀ ನಾಗರತ್ನ ಎಂ ರವರ ಸುಪುತ್ರರಾಗಿ ಗದಗ ಜಿಲ್ಲೆಯ ಮುಂಡವಾಡ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜನಿಸಿ ಎಂಎಸ್ಸಿ ಬಿಎಡ್ ಉನ್ನತ ವ್ಯಾಸಂಗ ಮಾಡಿ ಹಲವಾರು ಸರ್ಕಾರಿ ಶಾಲೆಗಳಲ್ಲಿ ಸಹಾಯಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಈಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮೊನೊ ಕಾಲೋನಿ, ಕರಟಗಿ ತಾಲೂಕಾ, ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಭಾವಿ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರ ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ಹದಿನಾಲ್ಕು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರ ಮಕ್ಕಳ ಮೇಲಿನ ಪ್ರೀತಿ, ಸಾಮಾಜಿಕ ಕಳಕಳಿಯನ್ನು ಗಮನಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ.
ಶ್ರೀ ಎಂ ಮುರುಗೇಶ್ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಆರ್ ವೆಂಕಟೇಶ್ವರನ್, ವಿಜ್ಞಾನ ಇ ಟೆಕ್ನೋ ಸ್ಕೂಲ್, ಹೊಸಪೇಟೆ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್.
ಶ್ರೀ ಆರ್ ವೆಂಕಟೇಶ್ವರನ್ ರವರು ಶ್ರೀಮತಿ ಉಮಾದೇವಿ ಮತ್ತು ಶ್ರೀ ಎಸ್ ರಾಮಸ್ವಾಮಿ ಅಯ್ಯರ್ ರವರ ಪುತ್ರರತ್ನರಾಗಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜನಿಸಿ ಎಂಎಸ್ಸಿ ಬಿಎಡ್ ವಿದ್ಯಾಭ್ಯಾಸವನ್ನು ಮುಗಿಸಿ.